ಹಾಯ್ ಗೆಳೆಯರೇ, ಕೃಷಿ ಲಕ್ಷ್ಮಿ New Holland 3630 plus second hand tractor ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ tractor ಒಳ್ಳೇದೈತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟೈರ್ ಒಳ್ಳೆಯದಾವಿಲ್ಲೋ, ಮತ್ತು tractor ಯಾವ ಪಾಸಿಂಗ್ ಐತಿ, ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಮತ್ತು tractor ಒಳ್ಳೆಯದಾವಿಲ್ಲೋ, ಹುಡ್ಡ ಬಂಪರ್ ಸೌಂಡ್ ಸಿಸ್ಟಮ್ ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡಾಕ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರೇ ನಮ್ಮ ವಿಡಿಯೋ ನೀವು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಈ ವಿಡಿಯೋ ಲೈಕ್ ಮಾಡಿರಿ ಮತ್ತು ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಲ್ಲಿ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತು ಇಂಥ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಲು ಮತ್ತು ಫೇಸ್ಬುಕ್ ಪೇಜು ಫಾಲೋ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದು New Holland 3630 plus second hand tractor ಮಾರಾಟಕ್ಕಿದೆ. ಮಾಡಲು 2011 ಎಂಡ್ ಐತಿ. Tractor ಒಳ್ಳೇದೈತಿ, ಪೇಪರ್ಸು ಅದಾವ ಅಂತ ಹೇಳ್ಯಾರ. K 23 passing ಐತಿ. ಟೈರ್ ಕೂಡ ಒಳ್ಳೆಯದಾವ. ಹುಡ್ಡ ಬಂಪರ್ ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಗೆಳೆಯರದು 55 HP tractor ಬರ್ತೈತಿ new Holland. New Holland ಪ್ರೇಮಿಗಳು ಈ tractor ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ, ನಿಮ್ಮ ಗೆಳೆಯರು ಯಾರೇ New Holland 3630 plus second hand tractor ಹುಡುಕಾಡ್ತಾ ಇದ್ದರೆ ಈ tractor ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ. ಅವ್ರಿಗೆ ಈ ವಿಡಿಯೋ ಯೂಸ್ ಆಗಲಿ. ಈ ನ್ಯೂ ಹಾಲೆಂಡ್ದ ಫೈನಲ್ ರೇಟ ಏನು ಹೇಳ್ಯಾರಪ್ಪ ಅಂದ್ರೆ 5,80,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ 3630 New Holland tractor ಖರೀದಿ ಮಾಡ್ಕೋಬೋದು. ಮತ್ತು ಈ tractor ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.